ನಮಸ್ಕಾರ. ಈ ವಿಡಿಯೋದಲ್ಲಿ ಈ ಹಿಂದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ರಾಸುಗಳ ಕುರಿತಾದಂತೆ ಕೇಳಲಾದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಪ್ರಥಮವಾಗಿ ಇತಿಹಾಸದ ಕುರಿತಾದಂತೆ ನೋಡೋಣ. ಮಧ್ಯಶಿಲಾಯುಗ ಅಂದರೆ ಮೆಸೋಲಿಥಿಕ್ ಏಜ್ನ ಮಾನವ ಬೇಟೆಗಾರ ಮೀನುಗಾರನಲ್ಲದೆ ಪಶುಪಾಲನೆಯನ್ನು ಸಹ ಆರಂಭಿಸಿದ. ಹರಪ್ಪ ನಾಗರಿಕತೆಯ ಜನ ಹಾಲು ಮತ್ತು ಮಾಂಸಕ್ಕಾಗಿ ಪ್ರಾಣಿಗಳನ್ನು ಸಾಕುತ್ತಿದ್ದರು. ಹಸು, ಎಮ್ಮೆ, ಕುರಿ, ನಾಯಿ, ಹಂದಿ, ಆನೆ, ಪಕ್ಷಿಗಳನ್ನು ಸಾಕುತ್ತಿದ್ದರು. ಹರಪ್ಪದ ಜನರು ಗೂಳಿಯನ್ನು ಪ್ರೀತಿಸುತ್ತಿದ್ದರು. ವೇದಕಾಲದ ನಾಗರಿಕತೆಗಳ ವೇಳೆ ಗೋಗ್ನ ಎಂದರೆ ಯಜ್ಞಕಾಲದಲ್ಲಿ ಗೋಮಾಂಸ ಸೇವಿಸುವ ಅತಿಥಿ ಎಂದರ್ಥ. ಗವಿಸ್ತಿ ಎಂದರೆ ಹಸುಗಳಿಗಾಗಿ ಮಾಡುವ ಯುದ್ಧವಾಗಿದೆ. ಹಸುಗಳ ರಕ್ಷಣೆ ಮಾಡುವ ದೇವರು ಕುಫನ್ ಆಗಿದ್ದಾರೆ. ಋಗ್ವೇದದಲ್ಲಿ ಗೋವು ಎಂಬ ಪದ ನೂರ ಎಪ್ಪತ್ತೊಂದು ಬಾರಿ ಬಳಕೆಯಾಗಿದೆ. ಪಲ್ಲವರ ರಾಜ್ಯ ಲಾಂಛನ ನಂದಿಯಾಗಿದೆ. ಅಮೃತ್ ಮಹಲ್ ಎಂಬುದು ಗೋವಿನ ಒಂದು ತಳಿಯಾಗಿದೆ. ರಾಷ್ಟ್ರೀಯ ಹೈನುಗಾರಿಕೆ ಸಂಶೋಧನಾ ಕೇಂದ್ರ ಹರಿಯಾಣದ ಕರ್ನಲ್ನಲ್ಲಿದೆ. ರಾಷ್ಟ್ರೀಯ ಗೋಕುಲ್ ಮಿಷನ್ ಸ್ವದೇಶಿ ರಾಸು ತಳಿಗಳ ಅಭಿವೃದ್ಧಿಯ ಗುರಿ ಹೊಂದಿದೆ. ಗೋಹತ್ಯೆ ನಿಷೇಧ ಸಂವಿಧಾನದ ಕಲಂ ನಲವತ್ತೆಂಟರಲ್ಲಿ ಹೇಳುತ್ತದೆ. ಇದೊಂದು ರಾಜನೀತಿ ನಿರ್ದೇಶಕ ತತ್ವದಲ್ಲಿನ ಗಾಂಧಿ ತತ್ವವಾಗಿದೆ. ಗೂಳಿ ಕಾಳಗ ಸ್ಪೇನ್ನ ರಾಷ್ಟ್ರೀಯ ಕ್ರೀಡೆಯಾಗಿದೆ. ಕಾಗದದಲ್ಲಿ ಸೆಲ್ಯುಲೋಸ್ ಎಂಬ ಅಂಶವಿರುವ ಕಾರಣ ಹಸುಗಳು ಕಾಗದವನ್ನು ತಿನ್ನುತ್ತವೆ. ತೇಜಿವಾಲ್ ಎಂದರೆ ಭವಿಷ್ಯದಲ್ಲಿ ಷೇರು ವ್ಯವಹಾರದಲ್ಲಿ ಲಾಭ ಮಾಡಿಕೊಳ್ಳುವವನು ಎಂದರ್ಥ. ಇದರ ಚಿಹ್ನೆ ಗೂಳಿಯಾಗಿದೆ. ಷೇರು ಮಾರುಕಟ್ಟೆಯ ಏರುವಿಕೆಯನ್ನು ಗೂಳಿ ಎನ್ನುವರು. ಷೇರು ಮಾರುಕಟ್ಟೆಯು ಒಂದೇ ಸಮನೆ ಹೆಚ್ಚುತ್ತಾ ಹೋಗುವುದನ್ನು ಗೂಳಿಯ ಓಟ ಎನ್ನುವರು. ಕಾಲುಬಾಯಿ ರೋಗ ಕಾಕ್ಸಾಕಿ ಎ ವೈರಸ್ನಿಂದ ಬರುತ್ತದೆ. ಇದು ಸೀಳುಪಾದ ಗೊರಸಿನ ಪ್ರಾಣಿಗಳಿಗೆ ಬಾಧಿಸುತ್ತದೆ. ಬೊವೈನ್ ಸ್ಟ್ಯಾಂಡಿಫಾರ್ಮ್ ಎನ್ಸೆಫಲೋಪತಿ ಎಂಬುದನ್ನು ಹುಚ್ಚು ಹಸು ಕಾಯಿಲೆ ಎಂದು ಕರೆಯುತ್ತಾರೆ. ಪ್ರಿಯಾನ್ ಪ್ರೋಟೀನ್ ಎಂಬ ವೈರಸ್ನಿಂದ ದನಕರುಗಳ ಮೆದುಳಿಗೆ ಸೋಂಕುಂಟಾಗಿ ರಾಸುವಿನ ಬುದ್ಧಿಭ್ರಮಣೆ ಆಗುತ್ತದೆ. ಗ್ಯಾಲಕ್ಟೋಸ್ ಮೋನೋಸ್ಯಾಕರೈಡ್ ಆಗಿದ್ದು ತಾಯಿಯ ಎದೆ ಹಾಲಿನಲ್ಲಿ ಕಂಡುಬರುತ್ತದೆ. ಲ್ಯಾಕ್ಟೋಸ್ ಡೈಸ್ಯಾಕರೈಡ್ ಆಗಿದ್ದು ಹಾಲಿನಲ್ಲಿ ಕಂಡುಬರುತ್ತದೆ. ಇದು ಗ್ಲುಕೋಸ್ ಮತ್ತು ಗ್ಯಾಲಕ್ಟೋಸ್ಗಳ ಮಿಶ್ರಣವಾಗಿರುತ್ತದೆ. ಆಕಳ ಹಾಲು ಅಲ ಹಳದಿ ಬಣ್ಣ ಹೊಂದಿರಲು ಕಾರಣ ಕ್ಸಾಂಥೋಫಿಲ್ ಆಗಿದೆ. ಗೋವುಗಳು ಅಧಿಕ ಹಾಲು ಕರೆಯುವಂತಾಗಲು ನೀಡುವ ಹಾರ್ಮೋನ್ ಆಕ್ಸಿಟೋಸಿನ್ ಆಗಿದೆ. ಹಾಲಿನ ಪುಡಿ ಮತ್ತು ಐಸ್ ಕ್ರೀಂ ಪುಡಿ ತಯಾರಿಸುವಾಗ ಅನುಸರಿಸುವ ನಿರ್ಜಲೀಕರಣ ವಿಧಾನ ವಾಯುಶೂನ್ಯತೆಯಿಂದ ಒಣಗಿಸುವುದಾಗಿದೆ. ಹಾಲು ಗರಣಿ ಕಟ್ಟಿ ಮೊಸರಾಗುತ್ತದೆ. ಇದೊಂದು ರಾಸಾಯನಿಕ ಬದಲಾವಣೆಯಾಗಿದೆ. ಹಾಲನ್ನು ಪಾಶ್ಚರೀಕರಿಸಿ ಕೆಡದಂತೆ ಇಡಬಹುದು. ಹಾಲಿನಲ್ಲಿ ಕರಗುವ ಪ್ರೋಟೀನ್ಗಳನ್ನು ಕರಗದ ಮೊಸರನ್ನಾಗಿಸುವ ಕಿಣ್ವ ರೆನಿನ್ ಆಗಿದೆ. ಜಠರದಲ್ಲಿ ಪೆಪ್ಸಿನ್ ಮತ್ತು ರೆನಿನ್ಗಳು ಕಂಡುಬರುತ್ತವೆ.
ಎಮ್ಮೆಯ ಹಾಲು ಹಸುವಿನ ಹಾಲಿಗಿಂತ ಅಧಿಕ ಕೊಬ್ಬಿನಾಂಶ ಹೊಂದಿರುತ್ತದೆ. ಇದು ಸರಾಸರಿ ಹತ್ತು ಶೇಕಡದಷ್ಟು ಕೊಬ್ಬನ್ನು ಹೊಂದಿರುತ್ತದೆ. ಹಾಗಾಗಿ ಇದು ಚಿಕ್ಕ ಮಕ್ಕಳಲ್ಲಿ ಅಜೀರ್ಣತೆ, ಅತಿಸಾರ, ಭೇದಿಗೆ ಕಾರಣವಾಗಬಹುದು. ಹಾಗಾಗಿ ಮಕ್ಕಳಿಗೆ ಎಮ್ಮೆ ಹಾಲಿಗಿಂತ ಆಕಳ ಹಾಲನ್ನು ಕೊಡುತ್ತಾರೆ. ಡಾಕ್ಟರ್ ವರ್ಗೀಸ್ ಕುರಿಯನ್ ರವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸ್ಥಾಪನೆಯಾದ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ನ ಅಧ್ಯಕ್ಷರಾಗಿದ್ದರು. ಅವರು ಗುಜರಾತಿನ ಆನಂದ್ ಎಂಬಲ್ಲಿ ಅಮುಲ್ ಅಂದರೆ ಆನಂದ್ ಮಿಲ್ಕ್ ಫೆಡರೇಷನ್ ಯೂನಿಯನ್ ಎಂಬ ಹಾಲಿನ ಕಂಪನಿಯನ್ನು ಆರಂಭಿಸಿ ಕ್ಷೀರೋತ್ಪನ್ನಗಳನ್ನು ಉತ್ಪಾದಿಸಿದರು. ಹಾಗಾಗಿ ಇವರಿಗೆ ಶ್ವೇತಕ್ರಾಂತಿಯ ಪಿತಾಮಹ ಎಂದು ಕರೆಯುತ್ತಾರೆ. ಗುಜರಾತಿನ ಆನಂದ್ ನಗರವನ್ನು ಮಿಲ್ಕ್ ಕ್ಯಾಪಿಟಲ್ ಎಂದು ಕರೆಯುತ್ತಾರೆ. ಹಾಲಿನ ಶುದ್ಧತೆಯು ಒಂದು ಪಾಯಿಂಟ್ ಸೊನ್ನೆ ಎರಡು ಆರು ಆಗಿದೆ. ಹಾಲು ಒಂದು ನೈಸರ್ಗಿಕ ಜಿಡ್ಡಿನ ಪದಾರ್ಥವಾಗಿದ್ದು ಇದರಲ್ಲಿ ಎ ವಿಟಮಿನ್ ಅಧಿಕವಾಗಿರುತ್ತದೆ. ಭಾರತದ ಅತ್ಯಂತ ದೊಡ್ಡ ಹಾಲಿನ ಡೈರಿ ದೆಹಲಿಯ ಮದರ್ ಡೈರಿ ಆಗಿದೆ. ಸಾಮಾನ್ಯ ಹಾಲಿಗಿಂತ ಕೆನೆರಹಿತ ಹಾಲು ಅಂದರೆ ಸ್ಕಿಮ್ಡ್ ಮಿಲ್ಕ್ನಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರುತ್ತದೆ. ಕಾರಣ, ಸ್ಕಿಮ್ಡ್ ಮಿಲ್ಕ್ನಲ್ಲಿ ಆಧುನಿಕ ಯಂತ್ರಗಳ ಸಹಾಯದಿಂದ ಮೂಲ ಹಾಲಿನಿಂದ ಕೊಬ್ಬನ್ನು ಬೇರ್ಪಡಿಸಲಾಗಿರುತ್ತದೆ. ಇದಿಷ್ಟು ರಾಸುಗಳ ಕುರಿತಾದಂತಹ ಕಿರು ಮಾಹಿತಿ. ಧನ್ಯವಾದಗಳು.